ಜನಸೇವಾ ಕನ್ನಡ ಟಿವಿ.
ಗೆಜ್ಜಲಗೆರೆ ಗ್ರಾಮಕ್ಕೆ ಸೇರಿದ ಜಮೀನಿನಲ್ಲಿ ಪರಿಶಿಷ್ಟ ಜಾತಿಯ ಬಡಾವಣೆಗೆ ಹೋಗುವ ರಸ್ತೆಗೆ ಜೋಡಿಸಿರುವ ಕಲ್ಲುಗಳನ್ನು ತೆರವುಗೊಳಿಸುವಂತೆ ಆಗ್ರಹಿಸಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಸಂಘಟನೆಯ ಕಾರ್ಯಕರ್ತರು ಅಪರ ಜಿಲ್ಲಾಧಿಕಾರಿ ಬಿ.ಸಿ. ಶಿವಾನಂದಮೂರ್ತಿರವರಿಗೆ ಮನವಿ ಪತ್ರ ನೀಡಿದರು. ಗೆಜ್ಜಲಗೆರೆ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 267ರ ಜಮೀನಿನಲ್ಲಿ ಬಸವನಪುರಕ್ಕೆ ಹೋಗುವ ರಸ್ತೆಯಲ್ಲಿ ಪರಿಶಿಷ್ಟ ಜಾತಿಯ ಜನಾಂಗದವರಿಗೆ ನಿವೇಶನಗಳನ್ನು ನೀಡಲು ಸರ್ವೆ ನಂಬರ್ 1.2 ಎಕರೆ ಜಮೀನಿದ್ದು, ಅದರ ಪೈಕಿ 32 ಕುಂಟೆ ಜಮೀನನ್ನು ನಿವೇಶನಗಳನ್ನಾಗಿ ಪರಿಶಿಷ್ಟ ಜಾತಿಗೆ ಸೇರಿದ 23 ಜನರಿಗೆ ಹಂಚಿಕೆ ಮಾಡಿದ್ದಾರೆ. ಈ ಜಮೀನಿನಲ್ಲಿ ಇನ್ನೂ 10 ಕುಂಟೆ ಜಮೀನಿದ್ದು, ಪರಿಶಿಷ್ಟ ಜಾತಿಗೆ ಹಂಚಿಕೆ ಮಾಡದೆ ಅಕ್ರಮವಾಗಿ ಖಾತೆ ಮಾಡಲಾಗಿದೆ ಎಂದು ಆರೋಪಿಸಿದರು. ಅಕ್ರಮವಾಗಿ ಖಾತೆ ಮಾಡಿಕೊಂಡಿರುವ ಅಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿ ಅವರು ಕ್ರಮ ಕೈಗೊಳ್ಳಬೇಕು. ರಸ್ತೆಯಲ್ಲಿ ತಿರುಗಾಡಲು ಅನುವು ಮಾಡಿಕೊಡಬೇಕು. ಅಡ್ಡಲಾಗಿ ಹಾಕಿರುವ ಕಲ್ಲುಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ತೆರವುಗೊಳಿಸಬೇಕು ಎಂದು ಮನವಿ ಮಾಡಿದರು. ಸಂಸ್ಥಾಪಕ ಸಿಎಚ್ ಚಂದ್ರಕುಮಾರ್, ಮುಖಂಡರಾದ C Ambuji, S Mahesh, BC Abhishek, BS Bhimesh, BN Mahesh, M Ningayya, Salma ಭಾಗವಹಿಸಿದರು.
ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ ಈ ಸಂಘಟನೆ ವತಿಯಿಂದ ಗೆಜ್ಜಲಗೆರೆ ಕಾಲೋನಿಯ ಬಸವನಪುರ ಕೆಎಂಎಫ್ ಡೈರಿ ವಿಭಾಗದ ಸರ್ವೆ ನಂಬರ್ 267ರ ಬಡಾವಣೆಗೆ ಸೇರಿದ ಆ ಬಡಾವಣೆಯಲ್ಲಿ ಸುಮಾರು ದಲಿತ ಕುಟುಂಬಗಳು ಹಾಗೂ ಎಲ್ಲ ವರ್ಗದ ಸಮುದಾಯದ ಜನರು ಕೂಡ 200ರಿಂದ 300 ಕುಟುಂಬಗಳು ವಾಸವಾಗಿದ್ದು, ಆ ಬಡಾವಣೆಗೆ ಹೋಗುವ ರಸ್ತೆ ಯಾವುದೇ ಸುತ್ತಲೂ ಕೂಡ ರಸ್ತೆ ಇಲ್ಲದೆ ಅದೊಂದೇ ರಸ್ತೆಯಾಗಿದ್ದು, ಆ ರಸ್ತೆಯನ್ನು ಏಕಾಏಕಿಯಾಗಿ ಅಲ್ಲಿನ ಸವರ್ಣೀಯರು ನಿರ್ಬಂಧ ಹೇರಿದ್ದು ಕಲ್ಲನ್ನು ಜೋಡಿಸಿ ಅಲ್ಲಿನ ಪರಿಶಿಷ್ಟ ಜನಾಂಗದವರಿಗೆ ತಿರುಗಾಡಲು ತೊಂದರೆ ಮಾಡುತ್ತಿರುವುದನ್ನು ಖಂಡಿಸಿ ಇವತ್ತು ನಮ್ಮ ಅಪಾರ ಜಿಲ್ಲಾಧಿಕಾರಿಗಳಿಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ವತಿಯಿಂದ ಅವರ ಒಂದು ಏನು ಇವತ್ತು ಆ ರಸ್ತೆಗೆ ಕಲ್ಲನ್ನ ನಿರ್ಬಂಧ ಮಾಡಿದ್ದಾರೆ, ಆ ಕಲ್ಲನ್ನು ತೆರವುಗೊಳಿಸ್ಕೊಡ್ಬೇಕು ಮತ್ತೆ ಅಲ್ಲಿನ ಜನರಿಗೆ, ಅಲ್ಲಿನ ಬಡಾವಣೆಯ ಜನರಿಗೆ ತಿರುಗಾಡಲು ಕೂಡ ಅನುವು ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಮಾನ್ಯ ಅಪಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮುಖಾಂತರ ಅವರಿಗೆ ಈ ವಿಚಾರವನ್ನು ತಿಳಿಸಿದ್ದೀವಿ. ಮುಂದಿನ ಕ್ರಮದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ನಾಳೆಗಿಂತ ಅವರು ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ನಾವು ಕೂಡ ಕಾದು ಅವರ ಆದೇಶವನ್ನು ಪಾಲನೆ ಮಾಡ್ತೀವಿ.
ಏನು ಮದ್ದೂರು ವಿಧಾನಸಭಾ ಕ್ಷೇತ್ರದ ಗೆಜ್ಜಲಗೆರೆ ಗ್ರಾಮದಲ್ಲಿರ್ತಕ್ಕಂಥ ಸುಮಾರು 300 ಜನ ನಾಗರಿಕರು ವಾಸ ಮಾಡ್ತಾ ಇರ್ತಕ್ಕಂಥ ಪ್ರದೇಶದಲ್ಲಿ ರಸ್ತೆ ಸಮಸ್ಯೆ ನಿರ್ಮಾಣ ಆಗಿದೆ. ಸುಮಾರು 2-3 ದಶಕಗಳಿಂದ ಈ ಸಮಸ್ಯೆಗೆ ಅಲ್ಲಿಯ ನಾಗರಿಕರು ತುಂಬಾ ಕಷ್ಟಪಡ್ತಾ ಇದ್ದಾರೆ.
ಸ್ಥಳೀಯ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಸ್ಥಳೀಯ ಶಾಸಕರು ಕೂಡ ಈ ವಿಚಾರವಾಗಿ ಗಮನ ಹರಿಸಿ ಅಲ್ಲಿಯ ನಾಗರಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಒಂದು ವೇಳೆ ಏನಾದರೂ ಅಲ್ಲಿಯ ಸ್ಥಳೀಯ ಶಾಸಕರು ಹಾಗೂ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಏನಾದರೂ ಸ್ಪಂದನೆ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡೋದಕ್ಕೆ ನಮ್ಮ ಸಂಘಟನೆ ಮತ್ತು ಪ್ರಗತಿಪರ, ದಲಿತ ಪರ, ರೈತ ಪರ ಎಲ್ಲ ಸಂಘಟನೆಗಳೊಟ್ಟಿಗೆ ನಾವು ಹೋರಾಟಕ್ಕೆ ಸನ್ನದ್ಧರಾಗ್ತೀವಿ. ಈ ವಿಚಾರವನ್ನು ಕೂಡಲೇ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಈ ಅಲ್ಲಿಯ ನಿವಾಸಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನನ್ನ ವಿನಮ್ರವಾದಂಥ ಮನವಿಯನ್ನು ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ವಿ. ಅದು ಬೇಗ ತ್ವರಿತವಾಗಿ ಇತ್ಯರ್ಥ ಆಗಬೇಕು ಅಂತಕ್ಕಂಥದ್ದು ನಮ್ಮ ಸಂಘಟನೆಯ ಮೂಲ ಉದ್ದೇಶ ಆಗಿದೆ. ಜೈ ಭೀಮ್, ಜೈ ಭಾರತ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್, Thank you.
ಜೈ ಭೀಮ್, ಜೈ ಭೀಮ್.